Hi guys, welcome back to my channel. So ಇವತ್ತು ಎಲೆಕ್ಷನ್ ವೋಟ್ ಹಾಕಕ್ಕೆ ಹೋಗ್ತಾ ಇದ್ದೀವಿ ಎಲ್ಲರೂ. ಇವ್ರಿಗೆ ಓಟಿಲ್ಲ.
ಇವನು ಕೊರಿಯಾದವನು, ಇಲ್ಲಿ ಇಂಡಿಯಾದವನಲ್ಲ ಅವನು. ಅದಕ್ಕೆ ಅವನಿಗೆ ವೋಟಿಂಗ್ ಇನ್ನೂ ಕೊಟ್ಟಿಲ್ಲ ಅವ್ರಿಗೆ.
ಸೊ ಇವತ್ತು ರಜಾ ಅಲ್ವಾ ಹೆಂಗು, ಸೊ ಓಟ್ ಹಾಕೋಕ್ಕೆ ಅಂತ ಹೊರಡ್ತಾ ಇದ್ದೀವಿ.
ನೈನ್ ಏಯ್ಟೀನ್ ಇಯರ್ಸ್ ತನಕ.
ಹ್ಞೂ,
ಅಲ್ಲಿ ಒಬ್ಬರು ರೆಡಿಯಾಗಿ ಬರ್ತಾ ಇದ್ದಾರೆ.
ನಿಮಗೂ ವೋಟಿಲ್ಲ.
ಸೊ ಬನ್ನಿ ಹೋಗೋಣ. ಸೊ ನಮ್ಮ ಅಕ್ಕ ಹೋಗಿದ್ದಾಳೆ ಓಟ್ ಹಾಕೋಕ್ಕೆ. ನಾನು ಯಶ್ ಕಾರಲ್ಲಿದ್ವಿ. ನಮ್ಮದು ಬೇರೆ ಸ್ಕೂಲು, ಅವ್ರದ್ದು ಬೇರೆ ಸ್ಕೂಲು. ತುಂಬ ಬಿಸಿಲು ಹೊರಗಡೆ, ಅದಕ್ಕೋಸ್ಕರ ಕಾರಲ್ಲೇ ಇದ್ದೀವಿ ಅಲ್ವಾ ಯಶು?
ಹ್ಮ್.
ತುಂಬ ಅಂದರೆ ತುಂಬ ಬಿಸಿಲು ನೋಡಿ, ಹೆಂಗೆ ಬಿಸಿಲು ಹೊಡಿತೈತೆ. ಈ ಕಡೆ ಬಿಸಿಲು, ಈ ಕಡೆ ಬಿಸಿಲು, ಈ ಕಡೆ ಬಿಸಿಲು, ಯಪ್ಪ. ಸೊ ಅದಕ್ಕೆ ಕಾರಲ್ಲೇ ಇದ್ದೀವಿ. ಹಾಕ್ಬಿಟ್ಟು ಬರಲಿ ಆಮೇಲೆ. ನಾನು ನಮ್ಮ ಯಜಮಾನ್ರು ಒಂದೇ ಸ್ಕೂಲು, ಅಲ್ಲಿ ಹೋಗ್ಬಿಟ್ಟು ಹಾಕ್ಬಿಟ್ಟು ಬರ್ತೀವಿ. ಸೊ ನೀವು ಎಲ್ಲರೂ ಓಟ್ ಹಾಕಿದ್ರಾ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಸೊ ಓಟ್ ಹಾಕಬೇಕು, ನಮಗಿಷ್ಟನೋ ಇಲ್ವೋ, ಬಟ್ ಓಟ್ ಹಾಕಲೇಬೇಕು. ಯಾಕಂದರೆ ನಮ್ಮ ಓಟ್ನ ಬೇರೆಯವ್ರು ಯೂಸ್ ಮಾಡ್ಕೋಬಾರ್ದು ನೋಡಿ. ಅದನ್ನು ಅವಾಯ್ಡ್ ಮಾಡೋಕ್ಕಾದರೂ ನಾವು ನಮಗೆ ಯಾರು ಒಳ್ಳೆಯವರು, ಇವರು ಏನಂತಾರೆ ನಮ್ಮ ದೇಶನ ಕಾಪಾಡ್ತಾರೆ ಅಂತೆಲ್ಲ ಅನಿಸಿದರೆ ಸೊ ಅವ್ರಿಗೆ ಓಟ್ ಹಾಕಬೇಕು. ಸೊ what ever, ಅದು ನಿಮ್ಮ ಚಾಯ್ಸು, ಯಾರಿಗೆ ಓಟ್ ಹಾಕಬೇಕು ಹಾಕಬಾರ್ದು ಅನ್ನೋದು ನಿಮ್ಮ ಚಾಯ್ಸು, ಬಟ್ ಓಟ್ ಹಾಕಿ. ಸೊ ನಾವು ಈ ದೇಶದ ಒಳ್ಳೆಯ ನಾಗರಿಕರ ಥರ ಹೋಗಿ ಓಟ್ ಹಾಕಿ ಬರ್ತೀವಿ. ತುಂಬ ಕಾರಣ ಆಗೋಯ್ತು. ಈಗ ಓಟೆಲ್ಲ ಹಾಕ್ಬಿಟ್ಟು ಬಂದ್ವಿ. ಸೊ ಕಾರಲ್ಲಿ ಕೂತಿದ್ದೀನಿ, ಕಬ್ಬಿನ ಜ್ಯೂಸ್ ಕುಡಿತಾ. ತುಂಬ ಅಂದರೆ ತುಂಬ ಬಿಸಿಲಿತ್ತು, ಅದಕ್ಕೆ ಅದಕ್ಕೆ ನಮ್ಮ ಅಕ್ಕನೇ ಇಳ್ದು ಹೋಗ್ಬಿಟ್ಟು ಕಬ್ಬಿನ ಜ್ಯೂಸ್ ತೊಗೊಂಡು ಬಂದಿದ್ದಾಳೆ. ಸೊ ನೋಡಿ, ನಾನು ತೋರಿಸ್ತಾ ಇದ್ದೀನಿ, ಅಲ್ಲಿ ಮಾತಾಡೋಕ್ಕೆ ಟ್ರೈ ಮಾಡಿದೆ, ಬಟ್ ಏನಂದರೆ ಕೇಳಿಸ್ತಾ ಇರಲಿಲ್ಲ ಅಷ್ಟು ಗಾಡಿ ಸೌಂಡು. ಓಟೆಲ್ಲ ಹಾಕಿದ ಮೇಲೆ ಇವಾಗ ಒಂದು ರೆಸ್ಟೋರೆಂಟಿಗೆ ಬಂದಿದ್ವಿ. ಸೊ ಮಧ್ಯಾಹ್ನ ಲಂಚ್ ಇಲ್ಲೇ. ಏನಂದರೆ ಹೊರಗೆ ಬಂದರೆ ಇದು ಒಂದು ಅಡ್ವಾಂಟೇಜ್ ನಮಗೆ. ಮನೆಗೆ ಹೋಗಿ ಏನು ತಿಂತೀರಾ, ಇಲ್ಲೇ ತಿನ್ಕೊಂಡು ಹೋಗೋಣ ಬನ್ನಿ ಅಂತ ಶುರು ಮಾಡ್ತಾರೆ ನಮ್ಮ ಯಜಮಾನ್ರು. ನನಗೆ ಅಡುಗೆ ಮಾಡೋದು ತಪ್ಪುತ್ತೆ, ಒಂದು ನಮ್ಮ ಯಜಮಾನ್ರು ಇಲ್ಲ ನಮ್ಮ ಅಕ್ಕ ಇಬ್ಬರಲ್ಲಿ ಯಾರಾದರೂ ಒಬ್ಬರು ಈ ಥರ ಹೇಳ್ತಾರೆ. ಸೊ ಇಲ್ಲ ಫ್ರೈಡೇ ಅಲ್ವಾ, ನಾನ್ ವೆಜ್ ತಿನ್ನೋಕ್ಕೆ ಅಂತಲೇ ಬಂದಿದ್ದೀವಿ. ಸೊ ಏನು ಆರ್ಡ್ರ್ ಮಾಡಿದ್ವಿ ಅಂದರೆ ಜಾಸ್ತಿ ಏನಿಲ್ಲ, ಒಂದು ಕಬಾಬು ಬಿರಿಯಾನಿ ಅಷ್ಟೇ ಆರ್ಡ್ರ್ ಮಾಡಿದ್ದು. ತುಂಬ ಬಿಸಿಲು ಮತ್ತು ರಶ್ ಇತ್ತು, ಅವ್ರಿಗೂ ಮಾಡೋಕ್ಕೆ ಬೇರೆ ಡಿಶ್ ಎಲ್ಲ ಲೇಟ್ ಆಗುತ್ತೆ ಅಂದ್ಬಿಟ್ಟು ಬಿರಿಯಾನಿ ಮತ್ತು ಕಬಾಬ್ ಇಷ್ಟೇ ಆರ್ಡ್ರ್ ಮಾಡಿಕೊಂಡು ಸೊ ಅದನ್ನೇ ಊಟ ಮಾಡಿಕೊಂಡು ಆಮೇಲೆ ಮನೆಗೆ ಬಂದ್ವಿ.
ಅದನ್ನೆಲ್ಲ ನಾನು ಕಂಪ್ಲೀಟಾಗಿ ತೋರಿಸಿಲ್ಲ. ಸೊ ನೆಕ್ಸ್ಟ್ ಇಲ್ಲಿ ಮನೆಗೆ ಬಂದಮೇಲೆ ರಾತ್ರಿಗೆ ಅಡುಗೆಗೆ ಇಲ್ಲಿ ರೆಡಿ ಮಾಡ್ತಾಯಿದ್ದೀನಿ. ಸೊ ಮಧ್ಯಾಹ್ನ ಎಲ್ಲ ಬಿರಿಯಾನಿ ತಿಂದ್ಬಿಟ್ಟು ಮತ್ತೆ ಏನು ತಿನ್ನೋಕ್ಕೂ ಬೇಜಾರಾಗ್ತಾಯಿತ್ತು. ಹಾಗಾಗಿ ಇವತ್ತು ನೈಟಿಗೆ ಚಪಾತಿ ಮತ್ತು ಈರುಳ್ಳಿ ಪಲ್ಯ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಟೈಮ್ ತುಂಬ ಲೇಟಾಗಿದೆ, ನೈನ್ ಥರ್ಟಿ ಆಗಿಬಿಟ್ಟಿದೆ. ಆ್ಯಕ್ಚುಲಿ ನನಗೆ ಅಡುಗೆ ಮಾಡೋ ಮನಸ್ಸೇ ಇರಲಿಲ್ಲ. ಬಟ್ ಹೇಳಿದೆ ನಾನು ನಮ್ಮ ಯಜಮಾನ್ರಿಗೆ, ಯಾಕೋ ಅಡುಗೆ ಮಾಡೋಕ್ಕೆ ಬೇಜಾರಾಗ್ತಾಯಿದೆ ಅಂದಿದ್ದಕ್ಕೆ ಅವ್ರು ಅಂದರು, ಸರಿ ಬಿಡು ಮಾಡಬೇಡ, ನಾನು ಹೊರಗಡೆಯಿಂದ ತಿಂತೀನಿ ಅಂದರು. ಬಟ್ ಆಮೇಲೆ ನಾನೇ ಒಂದು ಸ್ವಲ್ಪ ರೆಸ್ಟ್ ತೊಗೋತೀನಿ, ಒಂದು ಹಾಫ್ ಆನ್ ಅವರ್ ಆಮೇಲೆ ಮಾಡ್ತೀನಿ ಅಂತ ಅಂದೆ. ಸರಿ ಆಯಿತು, ನಿನ್ನ ಇಷ್ಟ, ಏನು ಏನು ಬೇಕೋ ಅದನ್ನು ಮಾಡು ಅಂತ ಅಂದರು. ಸರಿ ಆಯಿತು ಅಂತ ನಾನು ಚಪಾತಿ ಮತ್ತು ಈರುಳ್ಳಿ ಪಲ್ಯನೇ ತುಂಬ ಈಸಿ ಮತ್ತು ಬೇಗ ಆಗೋದು, ಮತ್ತು ಬೇರೆ ಎಲ್ಲ ತರಕಾರಿ ಹಚ್ಚಬೇಕು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಈರುಳ್ಳಿ ಪಲ್ಯ ಮಾಡ್ತಾಯಿದ್ದೀನಿ, ತುಂಬ ಈಸಿ ಇದು. ಸೊ ಒಂದು ಬಾಣಲಿಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆನ ಹಾಕ್ಕೊಂಡಿದ್ದೀನಿ. ಸೊ ನಿಮಗೂ ಯಾವಾಗಾದರೂ ಪಲ್ಯಗಳು ಮಾಡೋಕ್ಕೆ ಬೇಜಾರಾಯಿತು ಅಂತಂದರೆ ಈ ಥರ ಈರುಳ್ಳಿ ಇರುತ್ತೆ ನೋಡಿ, ಯಾವುದೇ ಪಲ್ಯ ಮಾಡಿದ್ರು ನಾವು ಈರುಳ್ಳಿ ಹಚ್ಚಲೇಬೇಕು. ಅದ್ರ ಬದಲು ಈರುಳ್ಳಿನೇ ಜಾಸ್ತಿ ಹಚ್ಬಿಟ್ಟು ಪಲ್ಯ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಮತ್ತು ಟೇಸ್ಟಿ ಕೂಡ. ಈಗ ಇದಕ್ಕೆ ಕರ್ಬೇವಿನ ಸೊಪ್ಪು ಕೂಡ ಹಾಕಿದ್ದೀನಿ. ಈ ಪಲ್ಯ ಬಂದು ನಮ್ಮ ಮಮ್ಮಿ ಹೇಳ್ಕೊಟ್ಟಿದ್ದು ನನಗೆ. ಸೊ ನಮ್ಮ ಮಮ್ಮಿ ನಮ್ಮ ಅಪ್ಪಗೆ ಅಂದ್ಬಿಟ್ಟು ಜಾಸ್ತಿ ಮಾಡೋರು. ನಮ್ಮ ಮನೇಲಿ ನಮ್ಮ ಅಪ್ಪ ಇದ್ದಾಗ ಏನಂದರೆ ಜಾಸ್ತಿ ನೈಟು ಟಿಫನ್ನೇ ಮಾಡ್ತಾಯಿದ್ದಿತ್ತು. ರೈಸ್ ಎಲ್ಲ ನಾವು ತಿಂತಾ ಇರಲಿಲ್ಲ, ನಮಗೆ ಕೊಡ್ತಾಯಿದ್ರು ರೈಸು. ಬಟ್ ನಮ್ಮ ಡ್ಯಾಡಿಗೆ ರೈಸ್ ಕೊಡ್ತಾ ಇರಲಿಲ್ಲ, ಅವ್ರಿಗೆ ಉಪ್ಪಿಟ್ಟು, ಚಪಾತಿ ಇಂಥದ್ದೇ ಮಾಡೋರು. ಸೊ ಅವ್ರಿಗೆ ಫ್ರೆಶ್ಶಾಗಿ ಮಾಡಿಕೊಡೋರು. ನಾವು ಮಾತ್ರ ಮಧ್ಯಾಹ್ನದ ರೈಸು ಸಾಂಬಾರು ತಿನ್ನಬೇಕಾಗಿತ್ತು. ಸೊ ನಮ್ಮಪ್ಪ ಯಾವತ್ತಾದರೂ ಮಕ್ಕಳಿಗೆ ಅಂತ ಬಿಡೋರು, ಅರ್ಧ ತಿಂದ್ಬಿಟ್ಟು ಅರ್ಧ ಬಿಡೋರು, ನನಗೆ ಅಂತ ಅಥವಾ ನಮ್ಮ ಅಕ್ಕಗೆ ಅಂತ ಬಿಡೋರು. ಸೊ ಅದರಲ್ಲೇ ನಾವು ಟೇಸ್ಟ್ ನೋಡ್ತಾಯಿದ್ವಿ. ಅವಾಗ ಅನ್ಸೋದು ನಮ್ಮ ಮಮ್ಮಿ ಎಷ್ಟು ಚೆನ್ನಾಗಿ ಮಾಡ್ತಾರೆ, ನಮ್ಮ ಡ್ಯಾಡಿಗೆ ಮಾತ್ರ ಮಾಡಿ ಕೊಡ್ತಾರೆ ಅಂತ ಅನ್ಕೋತಾ ಇದ್ವಿ. ಬಟ್ ಏನಂದರೆ ನಮ್ಮಪ್ಪದು ಡಿಮ್ಯಾಂಡಿಂಗ್ ಜಾಸ್ತಿ. ಈ ಥರ ನಮ್ಮ ಯಜಮಾನ್ರಿದ್ದಾರೆ ನೋಡಿ, ಆ ಥರನೇ ಅವರು ಕೂಡ. ಅವರು ಅಷ್ಟೇ ಇರೋದು ಅಡ್ಜಸ್ಟ್ ಮಾಡ್ಕೊಳ್ಳಲ್ಲ, ಫ್ರೆಶ್ ಆಗಿ ಬೇಕು ಅವ್ರಿಗೆ. ಸೊ ಹಂಗಾಗಿ ನಮ್ಮ ಮಮ್ಮಿ ಮಾಡಿಕೊಡೋರು. ನಾವು ಮಕ್ಕಳಲ್ವಾ, ಇವಾಗ ನಮ್ಮ ಯಶು ಹೇಗೆ ಅಡ್ಜಸ್ಟ್ ಮಾಡ್ಕೋತಾನೆ ಅದೇ ರೀತಿ ನಾವು ಕೂಡ ಅಡ್ಜಸ್ಟ್ ಮಾಡ್ಕೋತಾ ಇದ್ವಿ. ಬಟ್ ನಮ್ಮ ಯಜಮಾನ್ರ ಜಪ್ಪಾಯ ಅಂದರೂ ಅಡ್ಜಸ್ಟ್ ಮಾಡ್ಕೊಳ್ಳಲ್ಲ. ಸೊ ಶಾವಿಗೆ ಉಪ್ಪಿಟ್ಟಿತ್ತು, ಅದನ್ನೇ ತಿಂದು ಅಡ್ಜಸ್ಟ್ ಮಾಡ್ಕೊಳ್ಳೋರಾಗಿದ್ದರೆ ಅದನ್ನೇ ಕೊಡ್ತಾಯಿದ್ದೆ. ಬಟ್ ಅವರು ಅದೆಲ್ಲ ತಿನ್ನೋದಿಲ್ಲ. ಸೊ ಹಂಗಾಗಿ ಚ ಈರುಳ್ಳಿ ಪಲ್ಯ ಮಾಡ್ತಾಯಿದ್ದೀನಿ. ಇದು ಈರುಳ್ಳಿ ಪಲ್ಯ ಸ್ಟೋರಿ, ಇದು ಇದು ಈರುಳ್ಳಿ ಪಲ್ಯನ ಸ್ಟೋರಿ ಇದು. ಸೊ ಒಂದು ಮೊಟ್ಟೆಯ ಕತೆ ಥರ ಇದು ಒಂದು ಈರುಳ್ಳಿ ಪಲ್ಯನ ಕತೆ ಇದು. ಸೊ ನಮ್ಮಮ್ಮ ಹೇಳ್ಕೊಟ್ಟಿದ್ದು ಇದು ಪಲ್ಯ. ಸೊ ನಮ್ಮನೇಲಿ ರೆಗ್ಯುಲರಾಗಿ ಮಾಡೋರು ನಮ್ಮ ಮಮ್ಮಿ, ನಮ್ಮ ಡ್ಯಾಡಿಗೆ ಅಂತಲೇ ಎಕ್ಸ್ಪೆಷಲಿ ಮಾಡೋರು. ಯಾವಾಗಾದರೂ ಬೆಳಗ್ಗೆ ತಿಂಡಿಗೆ ಮಾಡೋರು ನಮಗೆ ಕೂಡ. ಸೊ ಆವಾಗ ನಾವು ತಿಂತಾಯಿದ್ವಿ. ಸೊ ಇದು ತುಂಬ ಈಸಿ, ಮಾಡೋದು ಕೂಡ ಈಸಿ ಮತ್ತು ಬೇಗ ಕೂಡ ಮಾಡ್ಬೋದು.
ಈ ಪಲ್ಯ ನನಗೆ ಹೇಗೆ ಇಂಟ್ರೊಡ್ಯೂಸ್ ಆಯಿತು ಅನ್ನೋ ಸ್ಟೋರಿನ ನಾನು ಹೇಳಿದ್ದೀನಿ. ಬೇಜಾರಾಯಿತು, ಬೋರಾಯಿತು ಅಂತಂದರೆ ಬೇಜಾರು ಮಾಡ್ಕೊಳ್ಬೇಡಿ. ಸೊ ಓಕೆ, ಕತೆ ಎಲ್ಲ ಸೈಡ್ಗಿಟ್ಟು ಇವಾಗ ಪ್ರೋಸೆಸ್ಸಿಗೆ ಬರೋಣ. ಏನೇನು ಹಾಕಿದೆ ಅಂತ ಹೇಳ್ತೀನಿ ಡೀಟೇಲ್ಡಾಗಿ. ಒಂದು ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕಿ ಕರ್ಬೇವಿನ ಸೊಪ್ಪನ್ನ ಹಾಕಿದೆ. ಹಾಗೆ ಈರುಳ್ಳಿನ ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಫ್ರೈ ಮಾಡಿ ಉಪ್ಪು, ಅರಿಶಿನ ಪುಡಿ, ಖಾರದ ಪುಡಿ ಹಾಕ್ತಾಯಿದ್ದೀನಿ. ಇಷ್ಟೇ, ಇದಕ್ಕೆ ಇನ್ನೂ ಅಡಿಷ್ನಲ್ ಆಗಿ ಏನೂ ಹಾಕೋದು ಬೇಡ. ಈಗ ಖಾರದ ಪುಡಿ ಹಾಕಿದ ಮೇಲೆ ಒಂದು ಸತಿ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ಸ್ವಲ್ಪ ಹೊತ್ತು ನೀರು ನೀರು ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಕುದಿಸಿದ್ರೆ ಪಲ್ಯ ರೆಡಿ ಆಗಿಬಿಡುತ್ತೆ. ಲಾಸ್ಟಲ್ಲಿ ಗಾರ್ನಿಷ್ ಮಾಡೋದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಬೇಕು ಅಷ್ಟೇ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ. ಮನೇಲಿ ಅಡುಗೆ ಮಾಡೋರಿಗೆ ಗೊತ್ತಾಗುತ್ತೆ ದಿನ ಏನೇನು ಮಾಡೋದು ಏನು ಮಾಡೋದು ಅನ್ನೋ ತಲೆನೋವು ಯಾವಾಗೂ ಇರುತ್ತೆ. ನಮಗೆ ಎಷ್ಟೇ ರೆಸಿಪೀಸ್ ಗೊತ್ತಿರಲಿ, ಎಷ್ಟೇ ಡಿಶ್ ಗೊತ್ತಿರಲಿ, ಯಾವಾಗ ಏನು ಬೇಗ ಆಗುತ್ತೆ ಅನ್ನೋದನ್ನೇ ನಾವು ಯೋಚನೆ ಮಾಡ್ತಾ ಇರ್ತೀವಿ. ಸೊ ಹಂಗಾಗಿ ಇದು ಒಂದು ಕ್ವಿಕ್ಕಾಗಿ ಆಗುವಂಥ ಒಂದು ಪಲ್ಯ ರೆಸಿಪಿ. ಸೊ ಇವಾಗ ನೀರನ್ನೆಲ್ಲ ಹಾಕ್ಬಿಟ್ಟು ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ ಲಿಡ್ನ. ಸೊ ಸ್ವಲ್ಪ ಹೊತ್ತು ಕುದಿ ಬಂದಮೇಲೆ ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಗಾರ್ನಿಷ್ ಮಾಡ್ತೀನಿ. ಇಷ್ಟೇ ಇದು, ಇನ್ನೇನು ಜಾಸ್ತಿ ಪ್ರೋಸೆಸ್ ಇಲ್ಲ ಇದು. ಈಗ ಕಂಪ್ಲೀಟ್ ಆಗಿದೆ, ನೀರೆಲ್ಲ ಹಾಕಿದ್ದೀನಿ. ಇವಾಗ ಒಂದು ಲಿಡ್ಡನ್ನು ಹಾಕಿ ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಸಾರಿ, ಸ್ವಲ್ಪ ಕ್ಯಾಮ್ರಾ ಶೇಕ್ ಆಗ್ತಾಯಿತ್ತು. ಸೊ ಇವಾಗ ನೆಕ್ಸ್ಟ್ ನಾನಿಲ್ಲಿ ಆಯಿಲ್ ಆಗೋಗಿತ್ತು, ಹಂಗಾಗಿ ಆಯಿಲ್ ಕಂಟೈನರಲ್ಲಿ ಕುಕ್ಕಿಂಗ್ ಆಯಿಲ್ ಹಾಕ್ತಾಯಿದ್ದೀನಿ, ಸನ್ ಪ್ಯೂರ್ ಹಾಕ್ತಾಯಿದ್ದೀನಿ. ಸೊ ಬೇರೆ ಎಣ್ಣೆ ಎಲ್ಲ ಉಪಯೋಗಿಸಲ್ವಾ ನೀವು ಅಂತ ಕೇಳಬೇಡಿ. ಸೊ ಎಲ್ಲ ಉಪಯೋಗಿಸ್ತೀನಿ, ಸ್ವಲ್ಪ ಸ್ವಲ್ಪ ಉಪಯೋಗಿಸ್ತೀನಿ, ಜಾಸ್ತಿ ನಾನು ಕುಕ್ಕಿಂಗ್ ಆಯಿಲೇ ಯೂಸ್ ಮಾಡೋದು. ಜನ್ರಲಾಗಿ ಎಲ್ಲರಿಗೂ ಕುಕ್ ಮಾಡಬೇಕಾದ್ರೆ ಇದು ಒಂದೇ ಆಯಿಲ್ ಯೂಸ್ ಮಾಡ್ತೀನಿ. ನಾವು ಡಯಟ್ಗೆ ಕುಕ್ ಮಾಡ್ಕೋಬೇಕು ಓಟ್ಸು ಅನ್ನೋದು ಅನ್ನೋ ಟೈಮಲ್ಲಿ mustard oil, coconut oil use ಮಾಡ್ತೀನಿ. ನಮಗೆ ಎಷ್ಟಾಗಲಿ ನಮ್ಮ ಯಜಮಾನ್ರಿಗಾಗಲಿ ಬೇರೆ ಆಯಿಲ್ ಅಡುಗೆ ಮಾಡಿದರೆ ಇಷ್ಟ ಆಗಲ್ಲ. ಅವ್ರಿಗೆ ಜಸ್ಟ್ ಇದು ಸನ್ ಪ್ಯೂರ್ ಆಯಿಲು ಬಿಟ್ಟರೆ ಗ್ರೌಂಡ್ನಟ್ ಆಯಿಲ್ ಇದು ಎರಡರಲ್ಲೇ ಮಾಡಬೇಕು. ಸೊ ಮಸ್ಟರ್ಡ್ ಆಯಿಲೆಲ್ಲ ಹಾಕಿದರೆ ಅದು ಸ್ವಲ್ಪ ಸ್ಮೆಲ್ ಬರುತ್ತಲ್ಲ, ಅದು ಅವ್ರಿಗೆ ಇಷ್ಟ ಆಗಲ್ಲ. ಹಾಗಾಗಿ ನಾನು ಅವ್ರಿಗೆ ಎಲ್ಲ ಕುಕ್ ಮಾಡಬೇಕಾದ್ರೆ ಆ ಎಣ್ಣೆನ ಬಳಸಲ್ಲ. ಆ್ಯಕ್ಚುಲಿ ಇದಕ್ಕೆ ಫನಲ್ ಕೊಟ್ಟಿದ್ರು, ಫನಲ್ ಕೊಟ್ಟಿದ್ದಾರೆ ಅನ್ನೋದೇ ಮರ್ತೋಗಿತ್ತು. ಇವಾಗ ಲಾಸ್ಟಲ್ಲಿ <laughs> ಸ್ವಲ್ಪ ಇರಬೇಕಾದ್ರೆ ಫನಲ್ ಇಟ್ಬಿಟ್ಟು ಆಯಿಲ್ನ ಹಾಕ್ತಾಯಿದ್ದೀನಿ ನೋಡಿ. ಇಂಥರ ಈ ಥರ ಕೆಲಸಗಳು ಮಾಡ್ತಾಯಿರ್ತೀನಿ ನಾನು ಅವಾಗವಾಗ. ಏನಕ್ಕೆ ಮಾಡ್ತೀನಿ ಅನ್ನೋದೇ ಗೊತ್ತಿರಲ್ಲ, ಬಟ್ ಆಬ್ಸೆಂಟ್ ಮೈಂಡೆಡ್ ಅಂತಾರಲ್ಲ, ಅದೆಲ್ಲ ಜಾಸ್ತಿ ನನಗೆ. ಸೊ ಏನೋ ಮಾಡ್ತಾಯಿರ್ತೀನಿ, ಅದನ್ನು ಏನಕ್ಕೆ ಮಾಡ್ತೀನಿ ಅನ್ನೋ ಸೆನ್ಸೇ ಇರೋದಿಲ್ಲ. ಈ ಥರದ್ದೆಲ್ಲ ನೀವು ಕೂಡ ಮಾಡ್ತೀರಾ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಸೊ ಇದು ಬಂದ್ಬಿಟ್ಟು thousand M L oil container ಇದು. ಸೊ ಒಂದು ಲೀಟ್ರ್ ನೀವು ಎಣ್ಣೆ ತಂದರೆ ಕರೆಕ್ಟಾಗಿ ಒಂದು ಲೀಟ್ರ್ ಹಿಡಿಯುತ್ತೆ. ಸೊ ಅದನ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು. ಮಿಕ್ಕಿದೆಲ್ಲ ಫೈವ್ ಹಂಡ್ರೆಡ್ ಎಮ್ ಎಲ್ಲು.
ಸೊ ಈ ಪ್ರಾಡಕ್ಟ್ ಲಿಂಕ್ ಎಲ್ಲ ನಾನು ನನ್ನ ಇನ್ನೊಂದು ವೀಡಿಯೋಲ್ಲಿ ಕೊಟ್ಟಿದ್ದೀನಿ. ಸೊ ನೀವು ಯಾರಾದರೂ ಚೆಕ್ ಮಾಡಿಲ್ಲ ಅಂದರೆ ಖಂಡಿತ ಹೋಗಿ ಚೆಕ್ ಮಾಡಿ. ಹಾಗೆ ನಾನು ಕಿಚನ್ ಮೇಕ್ ಓವರ್ ವೀಡಿಯೋ ಕೂಡ ಮಾಡಿದ್ದೀನಿ, ಯಾರಾದರೂ ನೋಡಿಲ್ಲ ಅಂದರೆ ಖಂಡಿತ ಹೋಗಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ ಅಂತ ಹೇಳ್ತೀನಿ. ಈಗ ಚಪಾತಿ ಹಿಟ್ಟು ಕಲಸೋದಕ್ಕೆ ಇಲ್ಲಿ ಹಿಟ್ಟನ್ನು ಹಾಕೋತಾ ಇದ್ದೀನಿ ಒಂದು ಕಂಟೈನರಲ್ಲಿ. ನನಗೆ ಅಡುಗೆ ಮನೇಲಿ ಬೋರಿಂಗ್ ಕೆಲಸ, ಇಷ್ಟ ಇಲ್ಲದೆ ಇರೋ ಕೆಲಸ ಅಂದರೆ ಈ ಹಿಟ್ಟು ಕಲಸೋದು. ಇದು ಯಾಕೆ ನನಗೆ ಇಷ್ಟ ಇಲ್ಲ ಅಂತಂದರೆ, ಇದು ಹಿಟ್ಟು ಕಲಿಸ್ಬೇಕಾದ್ರೆ ಉಗ್ರಲ್ಲೆಲ್ಲ ಹೋಗಿ ಸೇರ್ಕೊಂಡು ಬಿಡುತ್ತೆ, ಅದು ನನಗೆ ಸ್ವಲ್ಪನೂ ಇಷ್ಟ ಆಗೋದಿಲ್ಲ. ನಾನು ಮೊದಲು ಹಿಟ್ಟು ಕಲಿಸ್ತಾನೆ ಇರಲಿಲ್ಲ, ನಮ್ಮ ಮಮ್ಮಿನೇ ಯಾವಾಗೂ ಕಲಸಿ ಕೊಡೋರು ಚಪಾತಿ ಮಾಡಬೇಕು ಅಂದರೆ. ಹಿಟ್ಟು ಕಲ್ಸೋಕೆ ಬೇಜಾರು ಮಾಡಿಕೊಂಡೆ ನಾನು ಚಪಾತಿ ಅಷ್ಟೊಂದು ಮಾಡೋದಿಲ್ಲ, ಯಾಕಂದರೆ ನನಗೆ ಅದು ಒಂಥರ ಇರಿಟೇಷನ್ನು ಹಿಟ್ಟು ಕಲಿಸ್ಬೇಕು ಅಂತಂದರೆ. ನಿಮಗೂ ಯಾರಿಗಾದ್ರೂ ಈ ಥರ ಆಗುತ್ತಾ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಎನಿವೇಸ್ ಇವಾಗ ಯಾರೂ ಇಲ್ಲ, ನಾನೇ ಕಲಿಸ್ಬೇಕು. ಫುಡ್ ಪ್ರೊಸೆಸರಲ್ಲಿ ಹಾಕಿ ಕಲಿಸ್ಬೋದು, ಬಟ್ ಇನ್ನೊಂದು ಏನಂದರೆ ಅದರಲ್ಲಿ ಹಾಕಿ ಕಲಸಿ ಮತ್ತು ಅದು ಸರಿಯಾಗಿಲ್ಲ ಅಂದರೆ ಮತ್ತೆ ತೆಗೆದು ಅದಕ್ಕೆ ಎಣ್ಣೆ ಎಲ್ಲ ಹಚ್ಚಿ ಮತ್ತೆ ನಾನು ಮಸಾಜೆಲ್ಲ ಮಾಡ್ಕೊಂಡು ಕೂತ್ಕೋಬೇಕು. I mean ಹಿಟ್ಟಿಗೆ ಮಸಾಜೆಲ್ಲ ಮಾಡಬೇಕು ನೋಡಿ, ಮತ್ತು ಆಯಿಲೆಲ್ಲ ಹಾಕಿ ಮತ್ತೆ ಅದನ್ನು ಇಸ್ ಕಲಸಿ ಎಲ್ಲ ಮಾಡಬೇಕಾಗತ್ತೆ. ಹಾಗಾಗಿ ಕೈಯಲ್ಲೇ ಕಲಸೋದು ಬೆಟರ್ ಅಂದ್ಬಿಟ್ಟು ಕೈಯಲ್ಲೇ ಕಲಿಸ್ತಾ ಇದ್ದೀನಿ. ಕೆಲವ್ರಿಗೆಲ್ಲ ದಿನಾ ಮಾಡ್ತಾರಪ್ಪ, ಈ ನಾರ್ತ್ ಸೈಡ್ ಅವರೆಲ್ಲ ದಿನಾ ಚಪಾತಿ ಮಾಡ್ತಾರೆ, ಅದು ಹೇಗೆ ಹಿಟ್ಟು ಕಲಿಸ್ತಾರೋ ನನಗೆ ಗೊತ್ತಿಲ್ಲ. ಸೊ ನನಗೆ ಇದು ಒಂದೇ ತುಂಬ ಬೇಜಾರು. ರಾಗಿ ರೊಟ್ಟಿ ಮತ್ತು ಅಕ್ಕಿ ರೊಟ್ಟಿ ಎಲ್ಲ ಮಾಡಬೇಕಾದ್ರೆ ಕಲಿಸ್ಬೇಕಂದ್ರೆ ನನಗೇನು ಅಷ್ಟು ಅನಿಸಲ್ಲ. ಇನ್ನು ಜೋಳದ ಹಿಟ್ಟು ಕೂಡ, ಜೋಳದ ರೊಟ್ಟಿ ಮಾಡಬೇಕಾದ್ರೆ ಕಲಿಸ್ಬೇಕಾದ್ರೆ ಕೂಡ ನನಗೇನು ಅನಿಸಲ್ಲ. ಬಟ್ ಈ ಚಪಾತಿಗೆ ಮಾಡಬೇಕು ಅಂತಂದರೆ ಮಾತ್ರ ತುಂಬ ಬೇಜಾರಾಗುತ್ತೆ. ಯಾಕಂದರೆ ಸಣ್ಣ ವಯಸ್ಸಿಂದನೂ ನಾನು ಹಿಟ್ಟು ಕಲಿಸ್ತಾನೆ ಇರಲಿಲ್ಲ, ನಮ್ಮ ಮಮ್ಮಿ ಕಲಸಿಟ್ಬಿಡೋರು, ನಾನು ಚಪಾತಿ ಮಾಡಿ ಮಾಡಿ ಕೊಟ್ಬಿಡ್ತಾಯಿದ್ದೆ. ಸೊ ಅವರು ಸುಟ್ಕೊಳ್ಳೋರು, ಸುಟ್ಕೊಳ್ಳೋದು ನನಗೇನು ಬೇಜಾರಿಲ್ಲ ಚಪಾತಿ ಸುಡೋದು, ಬಟ್ ಇದು ಹಿಟ್ಟು ಒಂದು ಕಲಸೋದು ಮಾತ್ರನೇ ತುಂಬ ಬೇಜಾರು ನನಗೆ. ಸೊ ಇವಾಗ ಫೈನಲಾಗಿ ಹೇಗೋ ಒಂದು ಕಲಸಿಟ್ಟಿದ್ದೀನಿ. ಅದಕ್ಕೆ ಎಣ್ಣೆ ಎಲ್ಲ ಹಾಕಿ ಈ ರೀತಿ ಬಡಿಬೇಕಲ್ಲ, ಸೊ ಎಲ್ಲ ಮಾಡಿಬಿಟ್ಟು ಒಂದು ಸೈಡಲ್ಲಿ ಇಟ್ಬಿಡ್ತೀನಿ. ಅದಾದಮೇಲೆ ಚಪಾತಿ ಎಲ್ಲ ಲಟ್ಟಿಸ್ಕೋತೀನಿ. ಈಗ ನಾನು ಕೌಂಟ್ರ್ ಟಾಪ್ ಎಲ್ಲ ಹಿಟ್ಟಾಗಿದೆ ನೋಡಿ, ಅದಕ್ಕೆ ಒಂದು ಸತಿ ಒರೆಸ್ಕೋತೀನಿ. ಅವಾಗಿಂದ ಅವಾಗ ಒರೆಸ್ಕೊಂಬಿಟ್ರೆ ನಮಗೆ ಗಲೀಜು ಅಂತ ಅನ್ಸಲ್ಲ. ಇಲ್ಲ ಅಂದರೆ ಒಂದು ದಿವಸ ಕುತ್ಕೊಂಡು ಎಲ್ಲ ತಿಕ್ಕಬೇಕು, ತಿಕ್ಬಿಟ್ಟು ಆಮೇಲೆ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ನಾನು ಅವಾಗಿಂದ ಅವಾಗೇ ಎಲ್ಲ ಒರೆಸ್ಕೊಂಬಿಡ್ತೀನಿ. ಸೊ ಕಿಚನು ನೀಟಾಗಿರುತ್ತೆ. ಈಗ ಈ ಕಡೆ ಈರುಳ್ಳಿ ಪಲ್ಯಗೆ ನೋಡಿ ಈ ರೀತಿ ಆಗಿದೆ. ಸ್ವಲ್ಪ ನೀರಿರಬೇಕಾದ್ರೇ ಆಫ್ ಮಾಡಿಬಿಡಬೇಕು. I mean ಕೊತ್ತಂಬರಿ ಸೊಪ್ಪು ಹಾಕಿ ಆಫ್ ಮಾಡಿಬಿಡಬೇಕು. ತುಂಬ ಡ್ರೈ ಆಗಿ ಮಾಡಿದ್ರೆ ಚೆನ್ನಾಗಿರೋದಿಲ್ಲ ಚಪಾತಿಗೆಲ್ಲ ತಿನ್ನೋಕ್ಕೆ. ಸೊ ಹಂಗಾಗಿ ನಾನು ಇವಾಗ ಸ್ವಲ್ಪ ನೀರಿರಬೇಕಾದ್ರೇ ಇದನ್ನು ಆಫ್ ಮಾಡ್ತಾಯಿದ್ದೀನಿ.
ಈ ಕಡೆ ಚಪಾತಿ I mean ಪಲ್ಯ ರೆಡಿ ಆಗಿದೆ. ಈ ಕಡೆ ಡಬಲ್ ಲೇಯರ್ ಚಪಾತಿ ಮಾಡ್ತಾಯಿದ್ದೀನಿ. ಮುಂಚೆ ಕೂಡ ತುಂಬ ಸರಿ ತೋರಿಸಿದ್ದೀನಿ ನಾನು. ನಾನು ಯೂಶ್ವಲಿ ಕೌಂಟ್ರ್ ಟಾಪ್ ಮೇಲೇ ಹಾಕ್ಕೊಂಡು ಉಸ್ತಾ ಇದ್ದೆ, ಬಟ್ ಇವತ್ತು ಮಣೆ ಮೇಲೆ ಹಾಕಿ ಉಸ್ತಾ ಇದ್ದೀನಿ. ಯಾಕಂದರೆ ಎಲ್ಲ ಹಿಟ್ಟು ಸಿಡಿದು ಸಿಡಿದು ಎಲ್ಲ ಕಡೆ ಆಗುತ್ತೆ ಅಂದ್ಬಿಟ್ಟು ಚಪಾತಿ ಮಣೆ ಮೇಲೆ ಹಾಕಿ ಸುಡ್ತಾ ಇದ್ದೀನಿ, ಸಾರಿ ಲಟ್ಟಿಸ್ತಾ ಇದ್ದೀನಿ. ಸೊ ಈ ಥರ ಸುಮಾರು ಒಂದು ಎಂಟು ಚಪಾತಿಯನ್ನು ಮಾಡಿದೆ. ಎಲ್ಲ ಚಪಾತಿ ಮಾಡಿಬಿಟ್ಟು ರೆಡಿ ಮಾಡಿಕೊಂಡು ಆಮೇಲೆ ಒಟ್ಟಿಗೆ ತವ ಮೇಲೆ ಹಾಕಿ ಬೇಯಿಸ್ಕೊತೀನಿ. ಸೊ ಆವಾಗ ಎಲ್ಲ ಬಿಸಿ ಬಿಸಿಯಾಗಿರುತ್ತೆ ಅಂತ. ಸೊ ನೋಡಿ, ಇವಾಗ ಎಲ್ಲ ಲಟ್ಟಿಸ್ಕೊಂಡು ಆಗಿದೆ. ಇವಾಗ ತವ ಮೇಲೆ ಹಾಕಿ ಬೇಯಿಸ್ಕೊತಾ ಇದ್ದೀನಿ. ಚಪಾತಿ ತುಂಬ ರೀತಿ ಮಾಡ್ತಾರೆ. ಸೊ ನಾನು ಜಾಸ್ತಿ ಇದೇ ರೀತಿ ಮಾಡೋದು. ನನಗೆ ಚಪಾತಿ ಮಾಡ್ಕೋಬೇಕಾದ್ರೆ ನಾನು ಆಯಿಲ್ ಹಾಕದೇ ಇರುವಂಥ ಚಪಾತಿ ಮಾಡ್ಕೋತೀನಿ. ಈ ನಾರ್ತ್ ಕಡೆ ಎಲ್ಲ ಮಾಡ್ತಾರೆ ನೋಡಿ ಸುಕ್ಕ ಚಪಾತಿ ಅಂತ, ಆ ಥರ ಮಾಡ್ತೀನಿ. ಬಟ್ ಅದು ಇದಕ್ಕಿಂತ ಚಿಕ್ಕದಾಗಿರುತ್ತೆ, ಚೆನ್ನಾಗೂ ಇರುತ್ತೆ, ಚೆನ್ನಾಗಿ ಉಬ್ಬಿ ಬರುತ್ತೆ. ಚಪಾತಿಯಲ್ಲಿ ತುಂಬ ರೀತಿ ಮಾಡ್ತಾರೆ. ನಮ್ಮ ಮಮ್ಮಿ ಎಲ್ಲ ಚಪಾತಿನ ಫೋಲ್ಡ್ ಮಾಡಿ ಮಾಡೋರು, ಅದು ತುಂಬ ಚೆನ್ನಾಗಿರೋದು. ನಾನಿವಾಗ ಎಷ್ಟೇ ಟ್ರೈ ಮಾಡ್ತೀನಿ ಅಂದರೂ ಆ ಥರ ಚಪಾತಿ ಬರೋದೇ ಇಲ್ಲ. ಏನಂದರೂ ಕೂಡ ಅಮ್ಮ ಮಾಡೋದು ಅಮ್ಮ ಮಾಡೋದೇ ಅಲ್ವಾ, ಯಾರು ಕೂಡ ಕಾಪಿ ಮಾಡೋಕ್ಕಾಗೋದಿಲ್ಲ. ಸೊ ನಮ್ಮಮ್ಮ ಆ ಥರ ಚಪಾತಿ ಹೆಂಗೆ ಅಂದರೆ ಲೇಯರ್ ಲೇಯರ್ ಆಗಿರೋದು, ತುಂಬ ಚೆನ್ನಾಗಿರೋದು. ಇವಾಗ ನೆನೆಸ್ಕೊಂಡ್ರೆ ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ಚೆನ್ನಾಗಿ ಮಾಡೋರು ನಮ್ಮ ಮಮ್ಮಿ ಚಪಾತಿ. ಸೊ ನಾನು ಕೂಡ ಮಾಡ್ತೀನಿ, ಬಟ್ ಆ ಟೇಸ್ಟ್ ಬರೋದಿಲ್ಲ. ನಮ್ಮ ಮಮ್ಮಿ ಮಾಡ್ತಾರೆ ನೋಡಿ, ಅದೇ ಥರ ಬರೋದಿಲ್ಲ. ನಮ್ಮ ಮಮ್ಮಿ ತೆಳ್ಳಗೆ ಫ್ಯಾನ್ಸಿಯಾಗಿ ಅಂತೆಲ್ಲ ಮಾಡ್ತಾ ಇರಲಿಲ್ಲ, ಬಟ್ ಫೋಲ್ಡ್ ಮಾಡಿಬಿಟ್ಟು ಟ್ರಯಾಂಗಲ್ ಶೇಪಲ್ಲಿ ಚಪಾತಿ ಬರುತ್ತೆ ನೋಡಿ, ಆ ಥರ ಮಾಡ್ತಾಯಿದ್ದೆ. ಸೊ ಇವಾಗ ಚಪಾತಿ ಮಾಡಿ ಮಾಡಿ ನಮ್ಮ ಯಜಮಾನ್ರಿಗೆ ಒಂದೆರಡು ಚಪಾತಿ ಹಾಕಿ ಪ್ಲೇಟಿಗೆ ಸರ್ವ್ ಮಾಡಿ ಕೊಡ್ತಾಯಿದ್ದೀನಿ. ಚಪಾತಿ ಎಲ್ಲ ಮಾಡಿದಾದಮೇಲೆ ಸ್ವಲ್ಪ ಫ್ರೂಟ್ಸ್ ಎಲ್ಲ ತೊಗೊಂಡು ಬಂದಿದ್ದೆ, ಅದನ್ನೇ ಇಲ್ಲಿ ಒಂದು ಫ್ರೂಟ್ ಬೌಲಲ್ಲಿ ಹಾಕಿ ಇಡ್ತಾಯಿದ್ದೀನಿ. ಸೊ ಏನಂದರೆ ಪಪಾಯ ಅಂತ ತೊಗೊಂಡು ಬಂದೆ, ಸಣ್ಣ ಸಣ್ಣದೇ ತೊಗೊಂಡು ಬಂದಿದ್ದೀನಿ, ಒಂದು ಮುಕ್ಕಾಲು ಕೆ ಜಿ ಇರ್ಬೋದು. ಹಾಗೆ ಒಂದು ಮಸ್ಕ್ ಮೆಲನ್ನ ತೊಗೊಂಡು ಬಂದಿದ್ದೀನಿ. ಅದು ಬಿಟ್ಟರೆ ಸ್ವಲ್ಪ ಆರೆಂಜು, ಆ್ಯಪಲ್ಲು ಮತ್ತು ಬಾಳೆಹಣ್ಣ ತೊಗೊಂಡು ಬಂದಿದ್ದೀನಿ. ಸೊ ಇಷ್ಟು ದಿನ ಮ್ಯಾಂಗೋಸ್ ಇತ್ತು, ಅದರಲ್ಲೇ ಹೇಗೋ ಓಡಿಸ್ತಾ ಇದ್ದೆ. ಬಟ್ ಇವಾಗ ಮ್ಯಾಂಗೋಸ್ ಎಲ್ಲ ಹಾ ಒಂದು ನಾಲ್ಕೇನೋ ಇತ್ತು, ಬಟ್ ಅದೆಲ್ಲ ಹಾಳಾಗಿಬಿಟ್ಟಿದೆ. ಸೊ ಬಿಸಿಲಿಗೆಲ್ಲ ಕಪ್ಪಾಗಿ ಒಂಥರ ಹುಳ ಥರ ಆಗೋಗಿತ್ತು, ಹಂಗೆ ಅದಕ್ಕೆ ಬಿಸಾಕ್ಬಿಟ್ಟೆ. ಸೊ ಇವಾಗ ಬೇರೆ ಫ್ರೂಟ್ಸ್ ತೊಗೊಂಡು ಬಂದಿದ್ದೀನಿ, ಓವರ್ ನೈಟ್ ಓಟ್ಸ್ ಮಾಡಿದಾಗ ಬೇಕಾಗುತ್ತೆ ಅಂತ. ಓಕೆ, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಒಂದು ಹೊಸ ವಿಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye.